ಓಂ ಶಾಂತಿ. ನಾ ಆತ್ಮ ಸರ್ವಶಕ್ತಿಮಾನ್ ನಕ್ಷತ್ರ ಈ ಭ್ರುಕುಟಿಯ ಮಧ್ಯದಲ್ಲಿ ವಿರಾಜಮಾನದಿನಿ. ನಾ ಆತ್ಮ ಜ್ಞಾನ ಸ್ವರೂಪದಿನಿ. ಈ ದೇಹದಿಂದ ಭಿನ್ನನಾಗಿ ಜ್ಞಾನಸಾಗರ ಶಿವ ಬಾಬಾರವರ ಬಳಿ ಹೋಗುತ್ತಿದ್ದೇನೆ. ಈ ದೇಹವನ್ನು ಬಿಟ್ಟು ಮೇಲೆ ಆಕಾಶವನ್ನು ದಾಟುತ್ತಾ, ಸೂಕ್ಷ್ಮಲೋಕ ದಾಟುತ್ತಾ ಪರಂಧಾಮದಲ್ಲಿ ಶಿವ ಬಾಬಾ ಜ್ಞಾನದ ಸಾಗರ ಹತ್ತಿರ ಕುತ್ಕೊಂಡಿದ್ದೀನಿ. ಜ್ಞಾನ ಸಾಗರ ಶಿವ ಬಾಬಾರವರ ಜ್ಞಾನದ ಅನಂತ ಕಿರಣಗಳು ನನ್ನ ಸುರಿಸ್ತಾ ಇದ್ದಾರೆ. ನಾ ಆತ್ಮ ಆ ಜ್ಞಾನ ಸಾಗರನಿಂದ ಜ್ಞಾನದ ಪ್ರತಿಯೊಂದು ಹನಿಯನ್ನು ಪಡೆದುಕೊಂಡು ಆತ್ಮ ಸರ್ವಶಕ್ತಿಮಾನ ಜ್ಞಾನ ಸ್ವರೂಪಿ ಆಗ್ತಾ ಇದ್ದೀನಿ. ಈಗ ನಾ ಆತ್ಮ ನನ್ನ ವಿಘ್ನ ವಿನಾಶಕ ಸ್ವರೂಪವನ್ನು ನೋಡ್ತಾ ಇದ್ದೀನಿ. ನಾನು ಗಣಪತಿ ಅದೀನಿ, ವಿಘ್ನ ವಿನಾಶಕ ಅದೀನಿ. ಎಲ್ಲರೂ ನಮ್ಮ ಸ್ವರೂಪವನ್ನು ಗುಡಿಯಲ್ಲಿ ನೋಡ್ತಾ ಹೋಗ್ರಿ. ನಾನು ಗಣಪತಿ ವಿಘ್ನ ವಿನಾಶಕ. ಭಕ್ತರು ನನ್ನ ಗುಡಿಗೆ ಬರ್ತಾ ಇದ್ದಾರೆ. ನಮ್ಮ ಗುಡಿಗೆ ಬಂದಂತೆ ನಮ್ಮ ಮಹಿಮೆ ಮಾಡ್ತಾ ಇದ್ದಾರೆ. ವಿಘ್ನ ವಿನಾಶಕ ಗಣಪತಿ.
ವಿದ್ಯಾಪತಿ ಗಣಪತಿ, ಭಾಗ್ಯ ವಿಧಾತ ಗಣಪತಿ, ಕಷ್ಟಗಳನ್ನ ನಿವಾರಣೆ ಮಾಡುವಂಥ ಗಣಪತಿ ಮಹಿಮೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಭಕ್ತಾತ್ಮಗಳ ಮನಸ್ಸಿನಲ್ಲಿ ವಿಘ್ನ ವಿನಾಶಕ ಗಣಪತಿಯ ಸ್ಮರಣೆ, ಅವರ ಮಹಿಮೆ ಕೇಳ್ತಾ ಇದ್ದೀನಿ. ಆತ್ಮ ನನ್ನ ಕೈ ಮುದ್ರೆಯನ್ನು ವರದಾನ ರೂಪದಲ್ಲಿ ಮಾಡಿ ಭಕ್ತಾತ್ಮಗಳಿಗೆ ವರದಾನ ಕೊಡ್ತಾ ಇದ್ದೀನಿ, ಆಶೀರ್ವಾದ ಕೊಡ್ತಾ ಇದ್ದೀನಿ, ಶಕ್ತಿ ಕೊಡ್ತಾ ಇದ್ದೀನಿ. ಎಲ್ಲರ ಕಷ್ಟ ನಿವಾರಣೆ ಆಗಲಿ, ಎಲ್ಲರೂ ನಿರ್ವಿಘ್ನ ಆಗಲಿ, ಎಲ್ಲರ ವಿಘ್ನಗಳು ದೂರ ಆಗಲಿ, ಸಮಾಪ್ತ ಆಗಲಿ, ಎಲ್ಲರೂ ಸುಖ ಶಾಂತಿಯಿಂದ ಭರ್ಪೂರದರು. ನನ್ನ ಕೈ ಹಸ್ತದಿಂದ ಸರ್ವಶಕ್ತಿಗಳು ಹೋಗ್ತಾ ಇದೆ. ಎಲ್ಲರ ಮನೋಬಲ ಹೆಚ್ಚಾಗ್ತಾ ಇದೆ. ನಾನು ವಿಘ್ನ ವಿನಾಶಕ ಗಣಪತಿ. ಪ್ರತಿಯೊಂದು ಆತ್ಮದ ವಿಘ್ನವು ಸಮಾಪ್ತ ಆಗ್ತಾ ಇದೆ. ಎಲ್ಲರೂ ಗುಡಿಯಿಂದ ಖುಷಿ ಖುಷಿಯಿಂದ ದೃಷ್ಟಿ ತಗೊಂಡು ಹೋಗ್ತಾ ಇದ್ದಾರೆ. ನಾನು ವಿದ್ಯಾಪತಿ ಗಣಪತಿ, ನನ್ನಿಂದ ಜ್ಞಾನದ ಕಿರಣಗಳು ಕೈ ಹಸ್ತದಿಂದ ದೃಷ್ಟಿಯಿಂದ ಹೋಗ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಿಂದ ಇರಲಿ, ಎಲ್ಲರೂ ಆರಾಮದಿಂದ ಇರಲಿ. ಎಲ್ಲರೂ ಪರಿಸ್ಥಿತಿಗಳಿಂದ ಭಿನ್ನ ಇರಲಿ. ಸ್ವಸ್ಥಿತಿ ಅವ್ರದ್ದು ಹೆಚ್ಚೆಚ್ಚಾಗಿ ಬೆಳೀತಾ ಹೋಗಲಿ.
ಎಲ್ಲರೂ ಪರಿಸ್ಥಿತಿಯಿಂದ ದೂರ ಇದ್ಕೊಂಡು ಖುಷಿಯಿಂದ ಸಂತೋಷದಿಂದ ಸಂಪನ್ನರಾಗಲಿ. ನಾ ಆತ್ಮ ಪುನಃ ಪರಂಧಾಮಕ್ಕೆ ಹೋಗ್ತಾ ಇದ್ದೀನಿ. ಶಿವ ಬಾಬನ ಬಳಿ ಕೂತ್ಕೊಂಡು ಶಿವ ಬಾಬಾರಿಂದ ಸರ್ವಶಕ್ತಿಯ ಕಿರಣಗಳನ್ನ ನನ್ನ ಮೇಲೆ ಕೊಡ್ತಾ ಇದ್ದಾರೆ ಬಾಬಾ. ಆ ಸರ್ವಶಕ್ತಿಯ ಕಿರಣಗಳನ್ನು ನಾನು ಪಡೆದುಕೊಂಡು ನಾ ಆತ್ಮ ಶಕ್ತಿಶಾಲಿ ಆಗ್ತಾ ಇದೆ. ಆ ಸರ್ವಶಕ್ತಿಯ ಕಿರಣಗಳು ನನ್ನಿಂದ ಪ್ರತಿಯೊಂದು ಆತ್ಮಕ್ಕೆ ಹೋಗ್ತಾ ಇದೆ. ಪ್ರತಿಯೊಂದು ಆತ್ಮ ಶಕ್ತಿಶಾಲಿ ಆಗ್ತಾ ಇದ್ದಾರೆ. ಪ್ರತಿಯೊಂದು ಆತ್ಮ ಸಂಪನ್ನ ಆಗ್ತಾ ಇದ್ದಾರೆ. ಪ್ರತಿಯೊಂದು ಆತ್ಮ ಧೈರ್ಯಶಾಲಿ ಆಗ್ತಾ ಇದ್ದಾರೆ. ನಾ ಆತ್ಮ ಪುನಃ ನನ್ನ ದೇಹದಲ್ಲಿ ಬಂದು ವಿರಾಜಮಾನ ಆಗ್ತಾ ಇದ್ದೀನಿ. ಈ ಭ್ರುಕುಟಿಯ ಮಧ್ಯದಿಂದ ಸರ್ವಶಕ್ತಿಯ ಕಿರಣಗಳು ಪೂರ ಎಲ್ಲ ಕಡೆ ಹರಡ್ತಾ ಇದೆ. ನನ್ನಿಂದ ನಿರ್ವಿಘ್ನ ವೈಬ್ರೇಷನ್ ಹೋಗ್ತಾ ಇದೆ. ನನ್ನಿಂದ ಸಮಾಧಾನದ ಕಿರಣಗಳು ಹೋಗ್ತಾ ಇದೆ. ನನ್ನಿಂದ ಶೀತಲತೆಯ ಕಿರಣಗಳು ಹೋಗ್ತಾ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿಯಿಂದ ಇರಲಿ, ಎಲ್ಲರೂ ಹುಷಾರಾಗಲಿ, ಎಲ್ಲರ ಆರೋಗ್ಯ ಚಲೋ ಆಗಲಿ. ಓಂ ಶಾಂತಿ. Thank you.